ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಡಾಕ್ಟರ್ ತಿಪ್ಪೇಶ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ತೀರ್ಥಹಳ್ಳಿ ಭಾಗದಲ್ಲಿದ್ದೀವಿ. ಈ ತೋಟ ನೋಡಿ, ಡಿಸೆಂಬರ್ಗೆ ನಾವು ಗೊಬ್ಬರ ಹಾಕಿಸ್ತೀವಿ. ಸ್ವಲ್ಪ ಲೇಟ್ ಆಯಿತು ಇವರಿಗೆ. ಇವ್ರು ನಮ್ಮ ಇದಕ್ಕೆ ಬಂದು ಲಾಸ್ಟ್ ಇಯರು ಏನೂ ಇರಲಿಲ್ಲ ಸರ್ ಅಂಥೇಳಿ ಬಂದಿದ್ದರು. ಏನೇನು ಕಟ್ಟಿಲ್ಲ ಸರ್ ಅಂಥೇಳಿ ಈ ವರ್ಷ ಗೊಬ್ಬರ ಕೊಟ್ಟಿದ್ವಿ. ಹೇಗೆ ಕನ್ವರ್ಷನ್ ಆಗಿದೆ ಅಂತ ನೋಡಲಿಕ್ಕೆ ಫೆಬ್ರವರಿ ಇಪ್ಪತ್ತನೇ ತಾರೀಕು ಇವ್ರ ತೋಟಕ್ಕೆ ಬಂದಿದ್ದೀವಿ ನಾವು. ಇವತ್ತು ಫೆಬ್ರವರಿ ಇಪ್ಪತ್ತು. ಹೇಗೆ ಗರ್ಭ ಹೊಡೆದಿದೆ, ಸುಳಿಗಳೆಲ್ಲ ಹೇಗೆ ಬಂದಿದೆ, ಹಿಂಗಾರ ಹೇಗಿದೆ ನೀವೇ ನೋಡಿ. ಈ ಹಿಂಗಾರ ನೋಡಿ, ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಮುಂದಿನ ಗರ್ಭ ನೋಡಿ, ಹೊಟ್ಟೆ ನೋಡಿ ಹೇಗಿದೆ, ಬಂದಿರೋದು ಎಷ್ಟು ಎಷ್ಟು ದೊಡ್ಡ ದೊಡ್ಡದು ಇದಾಗಿದೆ ನೋಡಿ. ಮೊದಲನೇ ಹಂತದ ಗೊಬ್ಬರಗಳನ್ನು ಮಾಡಿಸಿದ್ದೀವಿ. ಇಡೀ ತೋಟ ಹೀಗೆ ಇದೆ ಇವ್ರದ್ದು. ಚೂರು ಅಬ್ಸರ್ವ್ ಮಾಡಿ. ಸಹಜವಾಗಿ ಈಗ ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇರೋದ್ರಿಂದ, ವಾತಾವರಣದ ವೈಪರೀತ್ಯ ಚೇಂಜ್ ಆಗ್ತಾ ಇರೋದ್ರಿಂದ ಹರಳುದ್ರೋದು, ಮೈಟ್ಸ್ ಪ್ರಾಬ್ಲಮ್ಮು, ಪೆಸ್ಟ್ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇದೆ. ಅದ್ರ ರಿಲೇಟೆಡ್ ಸ್ಪ್ರೇಗಳು ಮಾಡ್ಕೊಳ್ಳೋಕೆ ಹೇಳಿದ್ದೀವಿ. ಈಗ ಮತ್ತೆ ಮಾಡಿಸ್ತೀವಿ ಇವರಿಗೂ. ನಮ್ಮೆಲ್ಲ ಕಸ್ಟಮರ್ ಯೂಶಲಾಗಿ ಹೇಳಿ ಮಾಡ್ತೀವಿ. ಎಲ್ಲ ರೈತರು ರೈತ ಬಂದು ಹೇಳೋದಂದರೆ, ತಾವು ಮಾಡ್ಕೊಂಡಿಲ್ಲ ಅಂದರೆ ಸಾವಯವ ಕೃಷಿಗಳು, ಗೊಬ್ಬರಗಳು ಯಾವ್ದು ಬೇಕಂತ ತಿಳ್ಕೊಂಡು ಮಾಡಿ. ಗೊತ್ತಿಲ್ಲ ಅಂದರೆ ನಮ್ಮನ್ನಾರು ಸಂಪರ್ಕಿಸಿ. ಜೊತೆಗೆ ಸ್ಪ್ರೇಗಳು ಭಾಳ ಅವಶ್ಯಕತೆ ಇದೆ, ಭಾಳ ಹರಳು ಉದುರ್ತಾ ಇದೆ. ಅದ್ರ ಸ್ಪ್ರೇಗಳಿಗೆ ಕೆಲಸ ಮಾಡಿ, ಸ್ಪ್ರೇಗಳನ್ನು ಮಾಡ್ಕೊಳ್ಳಿ, ತೋಟನ ಚೆನ್ನಾಗಿ ಮಾಡ್ಕೊಳ್ಳಿ. ಪ್ರತಿ ವರ್ಷ ಇಳುವರಿ ಕನಿಷ್ಠ ನೂರು ಕ್ವಿಂಟಲ್ ಹಸಿ ಅಡಿಕೆ ಖಂಡಿತ ಬೆಳಿಬೋದು. ಅದಕ್ಕೆ ಬೇಕಾದ ಸಲಹೆಗಳನ್ನು ಎಕ್ಸ್ಪರ್ಟ್ ಜೊತೆ ಕೂತು ತಗೊಳ್ಳಿ. ತಮ್ಮಲ್ಲಿ ಎಕ್ಸ್ಪರ್ಟ್ಸ್ ಸಿಗ್ತಾ ಇಲ್ಲ ಅಂದರೆ ನಮ್ಮನ್ನಾರು ಸಂಪರ್ಕಿಸಿ. ನಮ್ಮ ನಂಬರ್ ಇರುತ್ತೆ ಇದರಲ್ಲಿ, ಸಂಪರ್ಕಿಸಿ. ಏನು ಬೇಕು ಅಂಥೇಳಿ ತಿಳಿಸ್ತೀವಿ. ಅದನ್ನು ತೊಗೊಂಡೋಗಿ ತಾವು ಮಾಡ್ಕೊಳ್ಳಿ. ಈ ಥರ ಎಲ್ಲ ತೋಟಗಳಲ್ಲೂ ಈ ಥರ ಬರೋ ಥರ ಆಗಲಿ. ಧನ್ಯವಾದಗಳು ರೈತ ಬಾಂಧವರೇ.